ದುಡ್ಡೆಲ್ಲ 97 ರೂಪಾಯಿ ಎಷ್ಟೋ ಇದೆ, ನಾನು ಆದರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ ಗುರುಗಳೇ ಅಂತ ನಿಮಗೆ ಹೇಳಿದ್ನಲ್ಲ. ಆದರೆ Rayarabhaktha ಚಾನಲ್ ಅಂತ ಹೇಳಿದರೆ ಅದು ಒಂಥರ ಯಾಕೋ ತುಂಬ ಮನಸ್ಸಿಗೆ ಹಿಡಿಸ್ಬಿಟ್ಟಿದೆ. ಹೇಳಿ ಮೆಸೇಜ್ ಹಾಕಿದ್ದೆ. ಅಲ್ಲಿ ಆ ದುಡ್ಡಲ್ಲೇ ಅದು ಹೆಂಗೋಗಿ ಹೆಂಗೆ ಮೃತ್ತಿಕೆ ಪ್ರಸಾದಗಳನ್ನೆಲ್ಲ ತಂದು ನನಗೆ ಗೊತ್ತಿಲ್ಲ. ಅಲ್ಲೂ ಮೃತ್ತಿಕೆ ಪ್ರಸಾದಕ್ಕೆ ನಾನು ಕಾಣಿಕೆನೂ ಇಡಲೇಬೇಕಿತ್ತು. ಅದು ತಂದು ನೆಕ್ಸ್ಟ್ ನಾನು ಅವರಿಗೆ ಕಾಲ್ ಮಾಡ್ತೀನಿ ಬೆಂಗಳೂರಿಗೆ ಬಂದಾಗ, ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೇನೆ, ನಿಮಗೆ ನಾನು ಮೃತ್ತಿಕೆ ಪ್ರಸಾದ ತಂದಿದ್ದೇನೆ ಅಂತ ಹೇಳುವಾಗ ಅವರಿಗೆ ಖುಷಿಯಾಗೋಯ್ತು. ಅಯ್ಯೋ, ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ಮೃತ್ತಿಕೆ ಪ್ರಸಾದ ಬೇಕಮ್ಮ ನನಗೆ, ಮೃತ್ತಿಕೆ ಪ್ರಸಾದ ಇದರಿಂದ ನಾನು ಪ್ರಾರ್ಥನೆ ಮಾಡಬೇಕು, ನನ್ನ ಕೆಲಸ ಸಕ್ಸಸ್ ಆಗತ್ತೆ ಅಂತ ಹೇಳಿದ್ರಂತೆ. ಆ ದಿನ ನಾನು ಮಂತ್ರಾಲಯದಿಂದ ಮನೆಗೆ ಬರೋಕ್ಕಿಂತ ಮುಂಚೆ ಒಂದಿನ ಮುಂಚೆ ಹೇಳಿದ್ರಂತೆ. ನನಗೆ ರಾಯರು ಅವರಿಗೆ ಪುನಃ ಕಾಲ್ ಮಾಡುವಾಗೆ ಪ್ರಚೋದನೆ ನೀಡಿದ್ರು. ನೀವು ಗುರುವಾರ ಆ ದಿನ ನೀವು ರಾಯರ ಮಠಕ್ಕೆ ಬನ್ನಿ, ನಾನು ನಿಮಗೆ ಮೃತ್ತಿಕೆ ಪ್ರಸಾದ ಮತ್ತು ರಾಯರ ಪರಿಮಳ ಪ್ರಸಾದ ತಂದಿದ್ದೇನೆ, ಮತ್ತು ಮಂತ್ರಾಕ್ಷತೆನೂ ತಂದಿದ್ದೇನೆ ಅಂತ ಹೇಳಿದ್ದೆ. ಬಂದಿದ್ರು. ಬಂದು ಕೊಡುವಾಗ ನಾನು ಹೇಳಿದ್ದೆ, ಇದು ಮೃತ್ತಿಕೆ ಪ್ರಸಾದ, ಇದನ್ನು ಯಾವುದೇ ರೀತಿಯಲ್ಲಿ ಮಡಿ ಮೈಲಿಗೆಯಿಂದ ನೀವು ಇದು ಮಾಡಬಾರ್ದು, ತುಂಬ.